Hello everyone, welcome our education channel We Learn Together. ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಸಂಪೂರ್ಣ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳ ಸರಣಿ ಭಾಗ ನಾಲ್ಕನ್ನು ಅಥವಾ ಸರಣಿ ನಾಲ್ಕನ್ನು ನೋಡ್ತಾ ಹೋಗೋಣ. ಆಲ್ರೆಡಿ ಮೂರು ಸರಣಿಗಳನ್ನು ಈ ಎಂಟನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ನೋಡಾಯಿತು. ಇದು ನಾಲ್ಕನೇ ಸರಣಿ. ಇದರ ಜೊತೆಯಲ್ಲಿ ಒಂಬತ್ತನೇ ತರಗತಿಯ ಮೂರು ಸರಣಿಗಳಾಗಿದ್ದಾವೆ, ಹಾಗೆ ಹತ್ತನೇ ತರಗತಿಯ ಐದು ಸರಣಿಗಳು ಸಹ ಕಂಪ್ಲೀಟ್ ಆಗಿದ್ದಾವೆ. ಇವೆಲ್ಲವೂ ಏನು ಆ ಒಂದು ಲೆಸನ್ ಅಥವಾ ಆ ಒಂದು ಕ್ಲಾಸ್ ಏನಿದೆ ಆ ಕ್ಲಾಸ್ನ ಅಷ್ಟು ಸಂಪೂರ್ಣವಾದಂತಹ ವಿಷಯಗಳನ್ನು ಒಳಗೊಂಡಿರುವಂಥದ್ದು. ಇವನ್ನ ನೀವು ರಿವಿಸನ್ಗಾಗಿ, ಕ್ವಿಕ್ ರಿವಿಸನ್ಗಾಗಿ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು ಇದರಲ್ಲಿ ನೀವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಯಲ್ಲಿ ನಾವು ಲಾಸ್ಟ್ ಮಿನಿಟ್ ರಿವಿಸನ್ ಅಂತ ಐದು ಅಥವಾ ಆರು ನಿಮಿಷಗಳಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಪ್ರಶ್ನೆಗಳನ್ನು ಸಹ ನಾವು ಮಾಡಿ ಅಪ್ಲೋಡನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಆರು ಮತ್ತು ಏಳನೇ ತರಗತಿಯ ಸೀರೀಸ್ಗಳನ್ನು ಸಹ ಸದ್ಯದಲ್ಲೇ ಅಪ್ಲೋಡನ್ನು ಸಹ ನಾವು ಮಾಡ್ತೇವೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ we learn together education ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಒತ್ತುವ ಮೂಲಕ ನಮಗೆ ನೋಟಿಫೈ ಆಗಿರಿ. ಫಸ್ಟ್ ಕ್ವಶನ್ ಅಂದರೆ ಮುನ್ನೂರ ಒಂದನೇ ಪ್ರಶ್ನೆ, ಮುದ್ರಾ ರಾಕ್ಷಸ ಕೃತಿಯನ್ನು ಬರೆದವನು ವಿಶಾಖ ದತ್ತ. ವಿಶಾಖ ದತ್ತನ ಮುದ್ರಾ ರಾಕ್ಷಸ, ಇದರ ಜೊತೆಯಲ್ಲಿ ದೇವಿ ಚಂದ್ರಗುಪ್ತ ಹೇಳುವಂತಹ ಒಂದು ಚಂದ್ರಗುಪ್ತ ಹೇಳುವಂತಹ ಕೃತಿಯನ್ನು ಈತ ಬರೆದಿದ್ದಾನೆ. ಈ ಮುಷ್ ಏನು ಮುದ್ರಾ ರಾಕ್ಷಸ ಹೇಳುವಂತಹ ಕೃತಿ ಇದೆ, ಇದು ವಿಶಾಖದತ್ತನ ಕೃತಿಯಾಗಿದೆ. ನೆಕ್ಸ್ಟ್, ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಧನ್ವಂತರಿಯನ್ನ ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರಿತೇವೆ. ಹಿಪ್ಪೋಕ್ರೆಟಿಸ್ ಹಿಪ್ಪೋಕ್ರೆಟಿಸ್ ಇವರನ್ನ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಹೇಳಿ ಕರಿತೇವೆ. ಇಲ್ಲಿ ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕೇಳಿರೋದ್ರಿಂದ ಧನ್ವಂತರಿ. ನೆಕ್ಸ್ಟ್, ಧನ್ವಂತರಿ ರಚಿಸಿದ ಕೃತಿ ಆಯುರ್ವೇದ ನಿಘಂಟು ಹೇಳುವಂಥದ್ದು ಧನ್ವಂತರಿಯಿಂದ ರಚಿತವಾದಂತಹ ಒಂದು ಕೃತಿಯಾಗಿರುವಂಥದ್ದಾಗಿದೆ. ನೆಕ್ಸ್ಟ್, ಚರಕ ಸಂಹಿತೆ ಬರೆದವನ್ನು ಬರೆದವನು ಚರಕ ಸಂಹಿತೆಯನ್ನು ಬರೆದಂಥವನು ಚರಕ. ನೆಕ್ಸ್ಟ್, ಮುನ್ನೂರ ಐದನೇ ಪ್ರಶ್ನೆ, ಖಗೋಳಶಾಸ್ತ್ರದ ಬೈಬಲ್ ಎಂದು ಕರೆಯುವುದು ವರಾಹಮಿಹಿರನ ಪಂಚಸಿದ್ಧಾಂತಿಕ ಹೇಳುವಂತಹ ಕೃತಿ. ಈ ಪಂಚಸಿದ್ಧಾಂತಿಕ ಕೃತಿಯನ್ನ ಖಗೋಳಶಾಸ್ತ್ರದ ಬೈಬಲ್ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಮುನ್ನೂರ ಆರನೇ ಪ್ರಶ್ನೆ, ವರ್ಧನ ವಂಶಜರು ರಾಜ್ಯವನ್ನು ಆಳಿದ ಪ್ರದೇಶ. ಥಾನೇಶ್ವರದಿಂದ ವರ್ಧನರು ತಮ್ಮ ಆಳ್ವಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಗುಪ್ತರ ಸಾಮಂತರಾಗಿರ್ತಾರೆ ಇವರು. ಗುಪ್ತರ ಅವನತಿಯ ನಂತರ ಬಹಳಷ್ಟು ಈ ಸಣ್ಣ ಪುಟ್ಟ ಮನೆತನಗಳು ಸ್ವತಂತ್ರವನ್ನ ಗಳಿಸಿ ಆಳ್ವಿಕೆಯನ್ನ ಮಾಡ್ತವೆ. ಅದರಲ್ಲಿ ಈ ಥಾನೇಶ್ವರದ ವರ್ಧನರು ಇವರು ಸಹ ಒಬ್ರು. ಪುಷ್ಯಭೂತಿ ಪುಷ್ಯಭೂತಿ ಈ ವರ್ಧನರ ಸ್ಥಾಪಕ ಆಗಿದ್ದಾನೆ. ನೆಕ್ಸ್ಟ್ ನೆಕ್ಸ್ಟ್ ಇರುವಂತಹ ಪ್ರಶ್ನೆ ಇದೆ, ವರ್ಧನ ವಂಶದ ಸಂಸ್ಥಾಪಕ ಅಥವಾ ಸ್ಥಾಪಕ ಪುಷ್ಯಭೂತಿ. ಈತ ಥಾನೇಶ್ವರವನ್ನ ತನ್ನ ಕೇಂದ್ರವನ್ನಾಗಿ ಮಾಡಿಕೊಂಡು, ರಾಜಧಾನಿಯನ್ನಾಗಿ ಮಾಡಿಕೊಂಡು ತನ್ನ ಏನ ಆಳ್ವಿಕೆಯನ್ನ ನಡೆಸಲಿಕ್ಕೆ ಪ್ರಾರಂಭವನ್ನ ಮಾಡ್ತಾನೆ. ಹಾಗಾಗಿ ಇವರನ್ನ ಥಾನೇಶ್ವರದ ವರ್ಧನರು ಅಂತ ಕರೀತಾರೆ. ನಂತರ ಬಂದಂತಹ ಪ್ರಸಿದ್ಧ ಅರಸನಾದಂತಹ ಹರ್ಷವರ್ಧನ ಕನೋಜನ್ನು ತನ್ನ ರಾಜಧಾನಿಯನ್ನಾಗಿ ಮಾಡ್ಕೊಳ್ತಾನೆ ಮುಂದುವರಿದು. ಆದರೆ ಪ್ರಾರಂಭದಲ್ಲಿ ಥಾನೇಶ್ವರವರ ರಾ ಥಾನೇಶ್ವರದಿಂದ ಆಳ್ವಿಕೆಯನ್ನ ಪ್ರಾರಂಭ ಮಾಡ್ತಾರೆ. ನೆಕ್ಸ್ಟ್, ಹರ್ಷಚರಿತ ಕೃತಿಯನ್ನು ಬರೆದವನು ಬಾಣನು. ಈ ಹರ್ಷಚರಿತ ಅನ್ನೋ ಕೃತಿಯನ್ನು ಬರೀತಾನೆ. ಈ ಒಂದು ಕೃತಿ ಏನಿದೆ ಇದು ವರ್ಧನರ ಒಂದು ರಾಜಕೀಯ ಜೀವನ, ವರ್ಚ ವರ್ಧನ ವಂಶವನ್ನ ಕುರಿತಾಗಿ ವಿವರಣೆಯನ್ನ ತಿಳಿಸುತ್ತೆ. ಅದರಲ್ಲೂ ಹರ್ಷವರ್ಧನನ ಕುರಿತಾಗಿ ಹೆಚ್ಚಿನ ವಿವರಣೆಯನ್ನ ಈ ಒಂದು ಹರ್ಷಚರಿತ ಹೇಳುವಂತ ಕೃತಿ ಒಳಗೊಂಡಿದೆ. ನೆಕ್ಸ್ಟ್, ನಳಂದ ವಿಶ್ವವಿದ್ಯಾನಿಲಯವನ್ನು ಹಾಳು ಮಾಡಿದವನು ಬಖ್ತಿಯಾರ್ ಖಿಲ್ಜಿ. ಈತ ಪ್ರಖ್ಯಾತ ಆದಂತಹ ನಳಂದ ವಿಶ್ವವಿದ್ಯಾಲಯವನ್ನ ಹಾಳು ಮಾಡ್ತಾನೆ. ಈ ನಳಂದ ವಿಶ್ವವಿದ್ಯಾನಿಲಯದಲ್ಲಿ ದೇಶ ವಿದೇಶಗಳಿಂದ ಬಂದು ಯಾತ್ರಿಕರು ಬಂದು ವಿದ್ಯಾಭ್ಯಾಸವನ್ನ ಮಾಡಿ ಹೋಗ್ತಾ ಇದ್ರು. ನೆಕ್ಸ್ಟ್, ಗುಪ್ತರು ತಮ್ಮ ನೆಲೆಯನ್ನು ಕಂಡುಕೊಂಡ ಪ್ರದೇಶ ಮಗಧ ಪ್ರದೇಶದಿಂದ ಗುಪ್ತರು ತಮ್ಮ ನೆಲೆಯನ್ನ ಕಂಡುಕೊಳ್ತಾರೆ. ದಖನಿನಲ್ಲಿ ಸ್ಥಾಪನೆಗೊಂಡ ಮೊದಲ ರಾಜವಂಶ ದಖನ್ ಅಂದ್ರೆ ದಕ್ಷಿಣ ಭಾರತದ ಭಾಗದಲ್ಲಿ ಸ್ಥಾಪನೆಗೊಂಡಂತಹ ಮೊದಲ ರಾಜವಂಶ ಅದು ಶಾತವಾಹನರ ವಂಶ ಆಗಿರುತ್ತೆ. ಈ ಶಾತವಾಹನರು ಮೌರ್ಯರ ಸಾಮಂತರಾಗಿರ್ತಾರೆ. ಮೌರ್ಯರ ಸಾಮಂತರಾಗಿರ್ತಾರೆ. ಮೌರ್ಯರ ನಂತರ ಅಲ್ಲೇನೋ ನಾವು ಕುಶಾನರು ಹೇಳುವಂತಹ ವಂಶವನ್ನ ಉತ್ತರ ಭಾರತದಲ್ಲಿ ನೋಡ್ತೇವೆ. ಅಂತ ಸಂದರ್ಭದಲ್ಲಿ ದಕ್ಕನಿನಲ್ಲಿ ಈ ಶಾತವಾಹನರ ವಂಶ ಆಳ್ವಿಕೆಯನ್ನ ಪ್ರಾರಂಭ ಮಾಡುತ್ತೆ. ಶಾತವಾಹನರು ಯಾರ ಸಾಮಂತರಾಗಿದ್ರು? ಶಾತವಾಹನರು ಮೌರ್ಯರ ಸಾಮಂತರಾಗಿರ್ತಾರೆ. ಮೌರ್ಯರ ಅವನತಿಯ ನಂತರ ಸ್ವತಂತ್ರವಾಗಿ ಆಳ್ವಿಕೆಯನ್ನ ಮಾಡ್ತಾರೆ. ನೆಕ್ಸ್ಟ್, ಈ ಶಾತವಾಹನರ ಸ್ಥಾಪಕ ಸಿಮುಖ. ಸಿಮುಖ ಶಾತವಾಹನರ ಸ್ಥಾಪಕ ಆಗಿರ್ತಾನೆ. ಗೌತಮಿ ಪುತ್ರ ಶಾತಕರ್ಣಿಯ ಬಿರುದು. ಈ ಸಿಮುಖ ಶಾತವಾಹನರ ಸ್ಥಾಪಕ ಆಗಿರ್ತಾನೆ. ಈ ಶಾತವಾಹನರ ಪ್ರಸಿದ್ಧ ಅರಸ ಅಂತ ಹೇಳಿ ಕರೆಯುವಂಥದ್ದು ಗೌತಮಿ ಪುತ್ರ ಶಾತಕರ್ಣಿಯನ್ನ. ಆತನಿಗೆ ಎರಡು ಬಿರುದಿರುತ್ತೆ. ತ್ರೈ ಸಮುದ್ರ ತೋಯ ಪೀತವಾಹನ ಅಂದ್ರೆ ಮೂರು ಸಮುದ್ರಗಳ ನೀರನ್ನು ಕುಡಿದಂತಹ ಕುದುರೆಯನ್ನು ವಾಹನವನ್ನಾಗಿ ಹೊಂದಿದವನು ಹೇಳುವಂಥದ್ದು. ಮತ್ತೊಂದು ಶಾತವಾಹನ ಕುಲಯಶಃ ಪ್ರತಿಷ್ಠಾಪನಕರ, ಶಾತವಾಹನರ ಕುಲವನ್ನ ಪ್ರತಿಷ್ಠೆ ಮಾಡಿದಂಥವನು ಹೇಳುವಂತಹ ಎರಡು ಬಿರುದು ಗೌತಮಿ ಪುತ್ರ ಶಾತಕರ್ಣಿಗೆ ಇರುತ್ತೆ. ನೆಕ್ಸ್ಟ್, ಶಾತವಾಹನರ ಕೊನೆಯ ಅರಸ ಯಜ್ಞಶ್ರೀ ಶಾತಕರ್ಣಿ. ಈ ಯಜ್ಞಶ್ರೀ ಶಾತಕರ್ಣಿಯ ಕಾಲದಲ್ಲಿ ಶಕಶತ್ರಪರ ಒಂದು ಏನು ದಾಳಿಯಿಂದಾಗಿ ಶಾತವಾಹನರ ಒಂದು ವಂಶ ಕೊನೆಗಾಳುತ್ತೆ ಕೊನೆಗಾಣುತ್ತೆ. ನೆಕ್ಸ್ಟ್, ಶಾತವಾಹನರ ಕಾಲದ ಭಾಷೆ ಪ್ರಾಕೃತ ಭಾಷೆಗೆ ಇವರು ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ರು.
ಹಾಲನು ಬರೆದ ಗ್ರಂಥ ಗಾಥಾ ಸಪ್ತಶತಿ. ಗಾಥಾ ಸಪ್ತಶತಿ ಹೇಳುವಂಥದ್ದು ಹಾಲನು. ಹಾಲ ಈತ ಶಾತವಾಹನರ ಒಬ್ಬ ರಾಜನಾಗಿರ್ತಾನೆ, ಈತ ಬರೆದಂತಹ ಕೃತಿಯಾಗಿದೆ. ನೆಕ್ಸ್ಟ್, ಕಾರ್ಲೆಯ ಚೈತ್ಯಾಲಯವನ್ನು ನಿರ್ಮಿಸಿದವನು ಬನವಾಸಿಯ ವರ್ತಕ ಭೂತಪಾಲ. ಬನವಾಸಿಯ ಶ್ರೀಮಂತ ವರ್ತಕನಾಗಿರ್ತಾನೆ ಈತ ಭೂತಪಾಲ. ಈತ ಕಾರ್ಲೆಯಲ್ಲಿ ಒಂದು ಚೈತ್ಯಾಲಯವನ್ನ ನಿರ್ಮಾಣ ಮಾಡ್ತಾನೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊದಲ ರಾಜವಂಶ. ಕರ್ನಾಟಕದಲ್ಲಿ ಮೊದಲು ಸ್ಥಾಪನೆಗೊಂಡಿದ್ದು ಕದಂಬ ರಾಜವಂಶ. ಈ ಕದಂಬ ರಾಜವಂಶ ಈಗಿನ ಉತ್ತರ ಕನ್ನಡ ಜಿಲ್ಲೆಯ ಈಗಿನ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ರಾಜಧಾನಿಯನ್ನಾಗಿ ಮಾಡಿಕೊಂಡು ಬನವಾಸಿಯ ಕದಂಬರು ಅಂತ ಪ್ರಸಿದ್ಧಿಯನ್ನ ಪಡಿತಾರೆ. ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಅಥವಾ ಕನ್ನಡದ ಮೊದಲ ರಾಜವಂಶ ಅಂತ ಕೇಳಿದ್ರೆ ಅದು ಕದಂಬರದ್ದಾಗಿದೆ. ನೆಕ್ಸ್ಟ್, ಕದಂಬರ ರಾಜಧಾನಿ ಬನವಾಸಿ. ಇದನ್ನ ವೈಜಯಂತಿ, ಬೆಂಜಂಟೈನ್ ಹೇಳುವಂತ ಹೆಸರುಗಳಿಂದ ಪೂರ್ವದಲ್ಲಿ ಕರೀತಾ ಇದ್ರು, ಪ್ರಸ್ತುತ ಬನವಾಸಿ ಅಂತ ಕರೀತಾರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥದ್ದು. ನೆಕ್ಸ್ಟ್, ಈ ಕದಂಬ ವಂಶದ ಸ್ಥಾಪಕ ಯಾರು? ಕದಂಬ ವಂಶದ ಸ್ಥಾಪಕ ಮಯೂರ ವರ್ಮ. ಈ ಮಯೂರ ವರ್ಮ ಬ್ರಾಹ್ಮಣ ಕುಲದವನಾಗಿರ್ತಾನೆ. ಮೊದಲು ಮಯೂರ ಶರ್ಮ ಅಂತ ಇರುತ್ತೆ ಆತನ ಹೆಸರು. ಕಂಚಿಗೆ ತನ್ನ ಅಜ್ಜನೊಂದಿಗೆ ವಿದ್ಯಾಭ್ಯಾಸಕ್ಕೆ ಹೋದಾಗ ಅಲ್ಲಿ ಆತ ಅವಮಾನಿತನಾಗ್ತಾನೆ. ಈ ಅವಮಾನಿತನಾದಂಥವನು ಸೇಡನ್ನ ತೀರಿಸಿಕೊಳ್ಳುವ ಸಲುವಾಗಿ ಶರ್ಮ ಅನ್ನುವಂಥದ್ದು ತನ್ನ ಬ್ರಾಹ್ಮಣತ್ವವನ್ನ ಬಿಟ್ಟು ಕ್ಷತ್ರಿಯನಾಗ್ತಾನೆ, ಮಯೂರ ವರ್ಮ ಹೇಳುವಂತಹ ಹೆಸರನ್ನ ಪಡೆದುಕೊಳ್ತಾನೆ. ಹೀಗೆ ಕದಂಬ ವಂಶ ಸ್ಥಾಪನೆ ಆಯ್ತು ಹೇಳುವಂಥ ಒಂದು ಕತೆ ಇದೆ. ನೆಕ್ಸ್ಟ್, ಮಯೂರವರ್ಮನಿಗೆ ಅಪಮಾನ ಮಾಡಿದ ಪಲ್ಲವರ ಅರಸ ಶಿವಸ್ಕಂದ ವರ್ಮ. ಈ ಶಿವಸ್ಕಂದ ವರ್ಮನ ಸೇನಾನಿಗಳು ಏನು ಬ್ರಾಹ್ಮಣನಾದಂತಹ ಮಯೂರವರ್ಮನಿಗೆ ಅಥವಾ ಮಯೂರ ಶರ್ಮನಾಗಿರ್ತಾನೆ, ಆಗ ಆತನಿಗೆ ಅವಮಾನವನ್ನ ಮಾಡ್ತಾರೆ. ಈ ಕಾರಣದಿಂದಾಗಿಯೇ ದರ್ಬೆ ಹಿಡಿಯುವ ಕೈ ಖಡ್ಗವನ್ನ ಹಿಡಿಯಿತು ಅಂತ ಕವಿ ಒಂದು ಕಡೆ ವರ್ಣಿಸ್ತಾರೆ. ಅಂದ್ರೆ ಮಯೂರವರ್ಮ ಬ್ರಾಹ್ಮಣನಾಗಿದ್ದಂಥವನು ಕ್ಷತ್ರಿಯನಾಗ್ತಾನೆ. ನೆಕ್ಸ್ಟ್, ಕನ್ನಡದ ಪ್ರಾಚೀನ ಶಾಸನ ಹಲ್ಮಿಡಿ ಶಾಸನ. ಇದು ಕನ್ನಡದ ಪ್ರಾಚೀನ ಶಾಸನ ಆಗಿದೆ. ಇದು ಸಹ ಕದಂಬರ ಕಾಲಕ್ಕೆ ಸೇರಿದಂತಹ ಶಾಸನ ಆಗಿದೆ. ನೆಕ್ಸ್ಟ್, ಗಂಗರ ರಾಜಧಾನಿಗಳು ಕುವಲಾಲ, ತಲಕಾಡು, ಮಾನ್ಯಪುರ. ಕುವಲಾಲ ಅಂದ್ರೆ ಈಗಿನ ಕೋಲಾರ, ತಲಕಾಡು ಹಾಗೂ ಮಾನ್ಯಪುರ ಅಂದ್ರೆ ಈಗಿನ ಮಣ್ಣೆ ಅಂತ ನಾವೇನ್ ಕರಿತೇವೆ ಆ ಪ್ರದೇಶ. ಇವು ಗಂಗರ ರಾಜಧಾನಿಗಳಾಗಿದ್ವು. ನೆಕ್ಸ್ಟ್ ಮುನ್ನೂರ ಇಪ್ಪತ್ತೈದನೇ ಕ್ವಶನ್, ಗಂಗಾ ವಂಶದ ಸ್ಥಾಪಕ ದಡಿಗ ಅಥವಾ ಕೊಂಗಣಿ ವರ್ಮ.
ಕೊಂಗಣಿ ವರ್ಮ ಅಂತ ಹೇಳು ಸಹ ಕರಿತೇವೆ. ಈತ ಗಂಗಾ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ನೆಕ್ಸ್ಟ್ ಇಪ್ಪತ್ತ ಆರನೇ ಕ್ವಶನ್, ಗಂಗರ ಪ್ರಸಿದ್ಧ ಅರಸ ದುರ್ವಿನೀತ ಗಂಗರಲ್ಲೇ ಪ್ರಸಿದ್ಧ ಅರಸ. ಸುಮಾರು ಇಪ್ಪತ್ತೇಳು ಮಂದಿ ಅರಸರು ಗಂಗರ ಸಾಮ್ರಾಜ್ಯವನ್ನ ಆಳ್ವಿಕೆಯನ್ನ ಮಾಡ್ತಾರೆ. ಗಂಗಾ ಒಂದು ಬಹಳಷ್ಟು ದೀರ್ಘಕಾಲ ಆಳ್ವಿಕೆಯನ್ನ ಮಾಡಿದಂತಹ ಒಂದು ಸಾಮ್ರಾಜ್ಯ ಗಂಗಾ ಸಾಮ್ರಾಜ್ಯ ಆಗಿದೆ. ಇದರ ಪ್ರಸಿದ್ಧ ಅರಸ ದುರ್ವಿನೀತ. ನೆಕ್ಸ್ಟ್, ದುರ್ವಿನೀತನು ನೀರಾವರಿಗಾಗಿ ಕೆರೆಗಳನ್ನು ಕಟ್ಟಿಸಿದನೆಂದು ತಿಳಿದು ಬರುವ ಶಾಸನ. ನಲ್ಲಾಳ ತಾಮ್ರಪಟಗಳಿಂದ ನೀರಾವರಿಗಾಗಿ ಅನೇಕ ಕೆರೆಗಳನ್ನು ಕಟ್ಟಿಸ್ತಾನೆ ಕಟ್ಟಿಸಿದ್ದಾನೆ ದುರ್ವಿನೀತ ಅನ್ನುವಂಥದ್ದನ್ನ ತಿಳಿಸುತ್ತೆ. ದುರ್ವಿನೀತ ಪ್ರಾಕೃತದಿಂದ ಸಂಸ್ಕೃತಕ್ಕೆ ಭಾಷಾಂತರಿಸಿದ ಗ್ರಂಥ ಗುಣಾಢ್ಯನ ವಡ್ಡಕೃತ. ಇದು ಈ ಗುಣಾಢ್ಯನ ವಡ್ಡಕಥ ಹೇಳುವಂತಹ ಕೃತಿ ಪ್ರಾಕೃತ ಭಾಷೆಯಲ್ಲಿರುತ್ತೆ. ಅದನ್ನ ಸಂಸ್ಕೃತ ಭಾಷೆಗೆ ಈತ ಭಾಷಾಂತರವನ್ನ ಮಾಡ್ತಾನೆ. ನೆಕ್ಸ್ಟ್, ಗಂಗರಲ್ಲಿ ರಾಜನಿಗೆ ಸಹಾಯಕವಾಗಿ ಇದ್ದ ಸಭೆ ಮಂತ್ರಾಲೋಚನೆ ಸಭೆ. ಗಂಗರಲ್ಲಿ ರಾಜನಿಗೆ ಸಹಾಯಕವಾಗಿದ್ದಂತಹ ಸಭೆಯಾಗಿದೆ ಇದು. ನೆಕ್ಸ್ಟ್, ಗಂಗರ ಕಾಲದ ಸಾಮಾಜಿಕ ಮೌಲ್ಯಗಳು ಸ್ವಾಮಿನಿಷ್ಠೆ, ಸತ್ಯಶೀಲತೆ, ಶೌರ್ಯ, ತಾಳ್ಮೆ ಇವೆಲ್ಲವೂ ಸಹ ಗಂಗರ ಕಾಲದ ಸಾಮಾಜಿಕ ಮೌಲ್ಯಗಳು. ಸ್ವಾಮಿನಿಷ್ಠೆ, ಸತ್ಯಶೀಲತೆ, ಶೌರ್ಯ, ತಾಳ್ಮೆ. ಗಂಗರ ಕಾಲದ ಜ್ಞಾನಾರ್ಜನೆಯ ಕೇಂದ್ರಗಳು ಯಾವುದಾಗಿದ್ವು? ತಲಕಾಡು, ಶ್ರವಣಬೆಳಗೊಳ, ಬಂಕಾಪುರ, ಪೆರೂರು ಇವೆಲ್ಲ ಸಹ ಗಂಗರ ಜ್ಞಾನಾರ್ಜನೆಯ ವಿದ್ಯಾಭ್ಯಾಸದ ಕೇಂದ್ರಗಳಾಗಿದ್ವು. ನೆಕ್ಸ್ಟ್, ಗಂಗರ ಶಿಲ್ಪಕಲೆಯ ವಿಶಿಷ್ಟ ಕೊಡುಗೆ ಅಂತ ಕರೆಯುವಂಥದ್ದು ಮಾನಸ್ತಂಭ ಮತ್ತು ಬ್ರಹ್ಮ ಮಾನಸ್ತಂಭಗಳು. ಇವು ಗಂಗರ ಏನು ಶಿಲ್ಪಕಲೆಯ ಒಂದು ಪ್ರಸಿದ್ಧ ಕೊಡುಗೆಗಳಾಗಿದ್ದಾವೆ. ನೆಕ್ಸ್ಟ್, ಗಜಶಾಸ್ತ್ರ ಕೃತಿಯನ್ನು ರಚಿಸಿದವನು ಶ್ರೀ ಪುರುಷನ ಗಜಶಾಸ್ತ್ರ. ಗಜಶಾಸ್ತ್ರ ಹೇಳುವಂತಹ ಕೃತಿಯನ್ನ ರಚಿಸಿದ್ದಾನೆ. ಹಾಗೆ ಗಜಾಷ್ಟಕ ಹೇಳುವಂತಹ ಕೃತಿ ಎರಡನೇ ಶಿವಮಾಧವ. ಗಜಶಾಸ್ತ್ರ ಗಜಶಾಸ್ತ್ರ ಶ್ರೀ ಪುರುಷ ಆದ್ರೆ ಶ್ರೀ ಪುರುಷದಾದ್ರೆ ಗಜಾಷ್ಟಕ ಎರಡನೇ ಶಿವಮಾಧವ. ನೆಕ್ಸ್ಟ್, ಚಾವುಂಡರಾಯ ರಚಿಸಿದ ಗ್ರಂಥ ಚಾವುಂಡರಾಯ ಪುರಾಣ. ಇದಕ್ಕೆ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಹೇಳುವಂತ ಇನ್ನೊಂದು ಹೆಸರು ಇದೆ. ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಹೇಳುವಂತಹ ಹೆಸರು ಸಹ ಇದಕ್ಕೆ ಇರುವಂಥದ್ದು. ನೆಕ್ಸ್ಟ್, ಬಾದಾಮಿ ಚಾಲುಕ್ಯರ ಸಂಸ್ಥಾಪಕ ರಾಜ ಜಯಸಿಂಹ. ಬಾದಾಮಿ ಚಾಲುಕ್ಯರು ಹಾಗೆ ಕಲ್ಯಾಣಿ ಚಾಲುಕ್ಯರು ಎರಡು ಶಾಖೆಗಳಿದ್ದಾವೆ. ಬಾದಾಮಿ ಚಾಲುಕ್ಯರ ಸ್ಥಾಪಕ ರಾಜ ಜಯಸಿಂಹ. ನರ್ಮದಾ ನದಿ ಕಾಳಗದಲ್ಲಿ ಗೆದ್ದ ಇಮ್ಮಡಿ ಪುಲಕೇಶಿ ಪಡೆದ ಬಿರುದು ದಕ್ಷಿಣಾಪಥೇಶ್ವರ, ತ್ರಿಸಾಗರಗಳಿಂದಾವೃತವಾದ ಪ್ರದೇಶದ ಅಧಿಪತಿ. ಈ ನರ್ಮದಾ ನದಿ ಕಾಳಗ ಹೇಳುವಂಥದ್ದು ಉತ್ತರದಲ್ಲಿ ಹರ್ಷವರ್ಧನನಿಗೆ ಹಾಗೆ ದಕ್ಷಿಣದಲ್ಲಿ ಇಮ್ಮಡಿ ಪುಲಕೇಶಿಯ ನಡುವೆ ನಡೆದಂತಹ ಒಂದು ಕಾಳಗ ಆಗಿತ್ತೆ. ಈ ಒಂದು ಯುದ್ಧದಲ್ಲಿ ಇಮ್ಮಡಿ ಪುಲಕೇಶಿ ಗೆಲ್ತಾನೆ, ಹರ್ಷವರ್ಧನ ಸೋಲ್ತಾನೆ. ಈ ಕುರಿತು ಇಮ್ಮಡಿ ಪುಲಕೇಶಿಯ ರವಿಕೀರ್ತಿ ರವಿಕೀರ್ತಿ ಬರೆದಂತಹ ಒಂದು ಶಾಸನದಲ್ಲಿ ಒಂದು ವರ್ಣನೆಯನ್ನ ಮಾಡಲಾಗಿದೆ. ಈ ಒಂದು ಕಾಳಗದಲ್ಲಿ ಗೆದ್ದಂತಹ ಇಮ್ಮಡಿ ಪುಲಕೇಶಿ ದಕ್ಷಿಣ ಪತೇಶ್ವರ, ದಕ್ಷಿಣ ಭಾಗದ ಅಧಿಪತಿ ಹೇಳುವಂತಹ ಒಂದು ಬಿರುದು. ಹಾಗೆ ತ್ರಿಸಾಗರಗಳಿಂದಾವೃತವಾದ ಪ್ರದೇಶದ ಅಧಿಪತಿ, ಮೂರು ಸಾಗರಗಳಿಂದ, ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ ಹಾಗೂ ಹಿಂದೂ ಮಹಾಸಾಗರ, ಈ ಮೂರೂ ಸಾಗರಗಳಿಂದ ಆವೃತವಾದಂತಹ ಪ್ರದೇಶ ಯಾವುದು? ದಕ್ಷಿಣ ಭಾರತದ ಭಾಗ. ಈ ಪ್ರದೇಶಗಳ ಅಧಿಪತಿ ಹೇಳುವಂತಹ ಬಿರುದನ್ನ ಪಡೀತಾನೆ. ನೆಕ್ಸ್ಟ್, ಇಮ್ಮಡಿ ಪುಲಕೇಶಿಯ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ವಿದೇಶಿಕ ಹುಯೆನ್ ಸ್ಯಾಂಗ್. ಒಂದು ನೆನ್ಪಿಟ್ಕೊಳ್ಬೇಕು, ಈ ಹುಯೆನ್ ಸ್ಯಾಂಗ್ನು ಉತ್ತರ ಭಾರತ್ ಭಾಗದಲ್ಲಿ ಹರ್ಷವರ್ಧನ, ಉತ್ತರ ಭಾರತದಲ್ಲಿ ಹರ್ಷವರ್ಧನ, ಕರ್ನಾಟಕದಲ್ಲಿ ಇಮ್ಮಡಿ ಪುಲಕೇಶಿ, ಹಾಗೆ ಇನ್ನು ಕೆಳಭಾಗದಲ್ಲಿ ಕ ತಮಿಳುನಾಡಿನ ಭಾಗಕ್ಕೆ ಹೋದಾಗ ಒಂದನೇ ನರಸಿಂಹವರ್ಮ. ಈ ಮೂವರು ಆಳ್ವಿಕೆಯನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಭಾರತವನ್ನ ಸಂಚಾರ ಮಾಡ್ತಾನೆ ಹುಯೆನ್ ಸ್ಯಾಂಗ್. ಉತ್ತರದಲ್ಲಿ ಹರ್ಷವರ್ಧನ, ದಕ್ಷಿಣದಲ್ಲಿ ಇಮ್ಮಡಿ ಪುಲಕೇಶಿ ಮತ್ತು ಒಂದನೇ ನರಸಿಂಹವರ್ಮನು ಇರ್ತಾರೆ. ನೆಕ್ಸ್ಟ್, ಇಮ್ಮಡಿ ಪುಲಕೇಶಿ ರಾಯಭಾರಿ ಸಂಬಂಧ ಹೊಂದಿದ್ದ ಪರ್ಷಿಯಾದ ದೊರೆ ಇಮ್ಮಡಿ ಖುಸ್ರು. ಈ ಕುರಿತಾಗಿ ಆತನನ್ನ ಆದರದಿಂದ ಬರಮಾಡಿಕೊಳ್ತಾ ಇರುವಂತಹ ಚಿತ್ರ ಶಿಲ್ಪಕಲೆ ದೊರಕಿರೋದ್ರಿಂದ ರಾಯಭಾರಿ ಸಂಬಂಧ ಹೊಂದಿದ್ದ ಅನ್ನುವಂಥದ್ದು ತಿಳಿದು ಬಂದಿದೆ. ನೆಕ್ಸ್ಟ್, ಇಮ್ಮಡಿ ಪುಲಕೇಶಿಯಿಂದ ಸೋತ ಪಲ್ಲವರ ಅರಸ ಮಹೇಂದ್ರವರ್ಮ. ಪಲ್ಲವರ ಮಹೇಂದ್ರವರ್ಮನು ಇಮ್ಮಡಿ ಪುಲಕೇಶಿಯಿಂದ ಸೋಲ್ತಾನೆ. ಹಾಗೆ ನೆಕ್ಸ್ಟ್ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿದ ಪಲ್ಲವರ ಅರಸ ಈ ಮಹೇಂದ್ರವರ್ಮನ ಮಗನಾದಂತಹ ಒಂದನೇ ನರಸಿಂಹವರ್ಮ. ತನ್ನ ತಂದೆಯ ಮೇಲಿನ ಸೇಡನ್ನ ತೀರಿಸ್ಕೊಳ್ಳಿಕ್ಕಾಗಿ ಈತ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸ್ತಾನೆ. ಸೋಲಿಸಿ ವಾತಾಪಿ ಕೊಂಡ ವಾತಾಪಿ ಕೊಂಡ ಮತ್ತು ಮಹಾಮಲ್ಲ ಹೇಳುವಂತಹ ಬಿರುದನ್ನ ಈ ಒಂದನೇ ನರಸಿಂಹವರ್ಮ ಪಡೆದುಕೊಳ್ತಾನೆ. ನೆಕ್ಸ್ಟ್, ಬಾದಾಮಿ ಚಾಲುಕ್ಯರ ಕೊನೆಯ ಅರಸ ಕೀರ್ತಿವರ್ಮ. ಕೀರ್ತಿವರ್ಮನ ಕಾಲದಲ್ಲಿ ಬಾದಾಮಿ ಚಾಲುಕ್ಯರ ವಂಶ ಕೊನೆಗೊಳ್ಳುತ್ತೆ. ನೆಕ್ಸ್ಟ್, ಕೌಮುದಿ ಮಹೋತ್ಸವ ಕೃತಿಯನ್ನ ಬರೆದವರು ವಿಜ್ಜಿಕೆ ಬರೆದಂತಹ ಕೃತಿಯಾಗಿದೆ. ಇಮ್ಮಡಿ ಪುಲಕೇಶಿಯ ಸೊಸೆ ಈಕೆ ವಿಜ್ಜಿಕೆ, ಈಕೆ ಕೌಮುದಿ ಮಹೋತ್ಸವ ಕೃತಿಯನ್ನ ಬರೀತಾಳೆ. ಹಾಗೆ ಹರ ಪಾರ್ವತಿಯ ಕೃತಿಯನ್ನ ಬರೆದಂತವರು ಶಿವಭಟ್ಟಾಕರ, ಇವರ ಹರ ಪಾರ್ವತೀಯ. ಕನ್ನಡದ ಮೊದಲ ತ್ರಿಪದಿ ಕಪ್ಪೆ ಅರಭಟ್ಟನ ತ್ರಿಪದಿ ಪದ್ಯ. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯ, ಬಾದಿಪ್ಪ ಕಲಿಗೆ ಕಲಿಯುಗ, ಮಾಧವ ನೀತನ್ ಪೆರನಲ್ಲ ಹೇಳುವಂಥದ್ದೊಂದು ತ್ರಿಪದಿ ಪದ್ಯ ಇದೆ. ಇದು ಕನ್ನಡದ ಮೊದಲ ತ್ರಿಪದಿ ಅಂತ ಕರೆದಿರುವಂಥದ್ದು.
ನೆಕ್ಸ್ಟ್, ಬಾದಾಮಿ ಚಾಲುಕ್ಯರ ಶಿಲ್ಪಕಲಾ ಶೈಲಿ ಚಾಲುಕ್ಯ ಶೈಲಿ. ಈ ಚಾಲುಕ್ಯ ಶೈಲಿ ಬರುವಕ್ಕಿಂತ ಮೊದಲು ಉತ್ತರದಲ್ಲಿ ನಾಗರ ಶೈಲಿ, ಹಾಗೆ ಉತ್ತರದಲ್ಲಿ ವೇಸರ ಶೈಲಿ, ಹಾಗೆ ದಕ್ಷಿಣ ನಾಗರ ಶೈಲಿ, ಹಾಗೆ ದ್ರಾವಿಡ ಶೈಲಿ, ಮೂರು ರೀತಿಯಾದಂತಹ ಶೈಲಿ ಇತ್ತು. ಈ ಚಾಲುಕ್ಯ ಶೈಲಿ ಹೇಳುವಂತಹ ಒಂದು ಹೊಸದಾದಂತಹ ಶೈಲಿಯನ್ನು ಇವರು ಪ್ರಾರಂಭ ಮಾಡ್ತಾರೆ. ನೆಕ್ಸ್ಟ್, ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೆಯುವಂಥದ್ದು ಐಹೊಳೆಯನ್ನ ಕರೀತಾರೆ. ತಮಿಳುನಾಡಿನ ಪ್ರಥಮ ರಾಜವಂಶ ಪಲ್ಲವ ರಾಜವಂಶ. ಪಲ್ಲವರ ಸ್ಥಾಪಕ ಯಾರು? ಪಲ್ಲವರ ಸ್ಥಾಪಕ ಶಿವಸ್ಕಂದವರ್ಮ. ಏನು ಕರ್ನಾಟಕದ ಕದಂಬ ಒಂದು ಏನು ವಂಶ ಇದೆ, ಅಲ್ಲಿನ ಮಯೂರವರ್ಮನಿಗೆ ಅವಮಾನ ಮಾಡಿದ ಅಂತ ಹೇಳಿದಂತಹ ಶಿವಸ್ಕಂದವರ್ಮ ಪಲ್ಲವರ ಸ್ಥಾಪಕ ಆಗಿದ್ದಾನೆ. ನೆಕ್ಸ್ಟ್, ಒಂದನೇ ನರಸಿಂಹವರ್ಮನ ಬಿರುದುಗಳು ಮಹಾಬಲ್ಲ, ವಾತಾಪಿಕೊಂಡ. ಯಾಕಾಗಿ ಆ ಬಿರುದನ್ನ ಪಡೆದುಕೊಂಡ ಅನ್ನುವಂಥದ್ದನ್ನ ಮೊದಲೇ ತಿಳಿಸಿದ್ದೇನೆ. ಏನು ಇಮ್ಮಡಿ ಪುಲಕೇಶಿಯನ್ನ ಆತ ಸೋಲಿಸ್ತಾನೆ, ತಂದೆಯ ಸೋಲಿನ ಸೇಡನ್ನ ತೀರಿಸಿಕೊಂಡು ಈ ಒಂದು ಗೆಲುವಿನಾಗಿ ವಾತಾಪಿ ಕೊಂಡ ಮತ್ತು ಮಹಾಮಲ್ಲ ಹೇಳುವಂಥ ಬಿರುದನ್ನ ಈತ ಪಡೆದುಕೊಳ್ತಾನೆ. ನೆಕ್ಸ್ಟ್, ಕಂಚಿಯ ಬಳಿ ಸಮುದ್ರ ತೀರದಲ್ಲಿ ನರಸಿಂಹವರ್ಮ ನಿರ್ಮಿಸಿದ ನಗರ ಮಹಾಬಲಿಪುರಂ ಹೇಳುವಂಥ ನಗರವನ್ನ ನಿರ್ಮಾಣ ಮಾಡ್ತಾನೆ. ನೆಕ್ಸ್ಟ್, ಪಲ್ಲವರ ಕೊನೆಯ ಅರಸ ಅಪರಾಜಿತ ಪಲ್ಲವ. ಮಹೇಂದ್ರವರ್ಮನ ನಾಟಕ ಹಾಗೂ ಗ್ರಂಥ ಮತ್ತ ವಿಲಾಸ ಪ್ರಹಸನ ಹೇಳುವಂತಹ ನಾಟಕವನ್ನ ರಚನೆ ಮಾಡ್ತಾನೆ. ಹಾಗೆ ಭಗವದ್ದಜ್ಜುಕಿಯ ಹೇಳುವಂಥದ್ದೊಂದು ಗ್ರಂಥವನ್ನ ಮಹೇಂದ್ರವರ್ಮ ರಾಜ ಮಹೇಂದ್ರವರ್ಮ ಮಾಡ್ತಾನೆ. ನೆಕ್ಸ್ಟ್, ಕರ್ನಾಟಕ ಎಂಬ ಹೆಸರು ಕೊಟ್ಟ ರಾಜವಂಶ ಬಾದಾಮಿ ಚಾಲುಕ್ಯರ ರಾಜವಂಶ. ಅರ್ಜುನ ತಪಸ್ಸು ಎಂಬ ಕಲಾಕೃತಿ ಇರುವುದು ಮಹಾಬಲಿಪುರಂನಲ್ಲಿ. ಈ ಪಲ್ಲವರ ಏನು ಮಹೇಂದ್ರ ನರ ಒಂದನೇ ನರಸಿಂಹವರ್ಮ ಒಂದನೇ ನರಸಿಂಹವರ್ಮ ನಿರ್ಮಾಣ ಮಾಡಿದಂತಹ ಮಹಾಬಲಿಪುರಂನಲ್ಲಿ ಅರ್ಜುನ ತಪಸ್ಸು ಹೇಳುವಂತಹ ಕಲಾಕೃತಿ ಇದೆ. ರಾಷ್ಟ್ರಕೂಟರು ಯಾರ ಸಾಮಂತರಾಗಿದ್ರು? ಚಾಲುಕ್ಯರ ಸಾಮಂತರಾಗಿರ್ತಾರೆ. ಕೀರ್ತಿವರ್ಮನ ಕಾಲದಲ್ಲಿ ಈ ಚಾಲುಕ್ಯ ವಂಶ ಕೊನೆಗೊಂಡ ನಂತರ ರಾಷ್ಟ್ರಕೂಟರು ಏಳಿಗೆಗೆ ಬರ್ತಾರೆ. ರಾಷ್ಟ್ರಕೂಟರ ಸಂಸ್ಥಾಪಕ ದಂತಿದುರ್ಗ. ಅಮೋಘ ವರ್ಷನ ಕುರಿತು ಜಗತ್ತಿನ ನಾಲ್ವರು ಪ್ರಮುಖ ಚಕ್ರವರ್ತಿಗಳಲ್ಲಿ ಒಬ್ಬನು ಎಂದವನು. ಈ ಅಮೋಘ ವರ್ಷ ಇದ್ದವನು ಜಗತ್ತಿನ ನಾಲ್ಕು ಪ್ರಮುಖ ಚಕ್ರವರ್ತಿಗಳಲ್ಲಿ ಒಬ್ಬನು ಅಂತ ಹೇಳಿದಂಥವನು ಅರಬ್ ಯಾತ್ರಿಕ ಸುಲೈಮಾನ್. ಕ್ವಶನ್ ಅನ್ನ ಟ್ವಿಸ್ಟ್ ಆಗು ಸಹ ಕೇಳ್ಬೋದು. ಅಮೋಘ ವರ್ಷನ ಕಾಲದಲ್ಲಿ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ವಿದೇಶಿಗ ಅಂತ ಕೇಳ್ಬೋದು, ಅರಬ್ ಯಾತ್ರಿಕ ಸುಲೈಮಾನ್ ಅಂತ. ನೆಕ್ಸ್ಟ್, ರಾಷ್ಟ್ರಕೂಟರ ಕೊನೆಯ ಅರಸ ಎರಡನೇ ಕರ್ಕ. ಸಂಸ್ಕೃತದ ಪ್ರಥಮ ಚಂಪೂ ಕೃತಿ ತ್ರಿವಿಕ್ರಮನ ನಳಚಂಪು, ಇದು ಪ್ರಮುಖ ಚಂಪೂ ಕೃತಿಯಾಗಿದೆ ಸಂಸ್ಕೃತದಲ್ಲಿ. ಕವಿರಾಜ ಮಾರ್ಗ ಕೃತಿಯನ್ನು ರಚಿಸಿದವರು ಶ್ರೀ ವಿಜಯ. ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗ ಅಂತ ಹೇಳಿ ನಾವು ಕರಿತೇವೆ. ಇದನ್ನು ರಚನೆ ಆದಂತಹ ಕಾಲ ರಾಷ್ಟ್ರಕೂಟರ ಕಾಲ. ಶ್ರೀ ವಿಜಯ ಇದನ್ನ ರಚನೆ ಮಾಡಿದಂಥವನು. ಕನ್ನಡ ನಾಡು ಗೋದಾವರಿಯಿಂದ ಗೋದಾವರಿ ನದಿಯಿಂದ ಕಾವೇರಿ ನದಿಗೆ, ಕಾವೇರಿ ನದಿಯವರೆಗೆ ಹಬ್ಬಿದಂತಹ ಅಥವಾ ಹರಡಿದಂತಹ ನಾಡು ಕ ಕರ್ನಾಟಕ ಅಂತ ಹೇಳಿ ತಿಳಿಸಿದಂಥ ಒಂದು ಮೇರು ಕೃತಿ ಈ ಕವಿರಾಜ ಮಾರ್ಗ ಆಗಿದೆ. ನೆಕ್ಸ್ಟ್, ಆದಿಕವಿ ಪಂಪನು ರಚಿಸಿದ ಕೃತಿ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಆದಿಕವಿ ಈ ಅರಿಕೇಸರಿ, ಆತನ ರಾಷ್ಟ್ರಕೂಟರ ಸಾಮಂತರಾಗಿದ್ದ ಅರಿಕೇಸರಿಯ ಆಸ್ಥಾನದಲ್ಲಿ ಈತ ಇರ್ತಾನೆ ಆದಿಕವಿ ಪಂಪ. ನೆಕ್ಸ್ಟ್, ರಾಷ್ಟ್ರಕೂಟರ ಪ್ರಮುಖ ವಿದ್ಯಾಕೇಂದ್ರ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಹೇಳುವಂಥದ್ದು ರಾಷ್ಟ್ರಕೂಟರ ವಿದ್ಯಾಕೇಂದ್ರ ಆಗಿತ್ತು. ಎಲ್ಲೋರಾದ ಕೈಲಾಸನಾಥ ಮಂದಿರವನ್ನು ಕಟ್ಟಿಸಿದವನು ರಾಷ್ಟ್ರಕೂಟರ ಒಂದನೇ ಕೃಷ್ಣ. ಈತನಿಂದ ಎಲ್ಲೋರಾದ ಕೈಲಾಸ ಮಂದಿರ ನಿರ್ಮಾಣ ಆಗತ್ತೆ. ಕಲ್ಯಾಣ ಎಂಬ ಹೊಸ ನಗರವನ್ನು ಕಟ್ಟಿ ರಾಜಧಾನಿಯನ್ನಾಗಿ ಮಾಡಿಕೊಂಡವನು ಒಂದನೇ ಸೋಮೇಶ್ವರ. ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಕಲ್ಯಾಣ ಹೇಳುವಂತ, ಅಲ್ಲಿಯವರೆಗೂ ರಾಷ್ಟ್ರಕೂಟರ ಮಾನ್ಯಖೇಟವನ್ನೇ ಇವರು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು. ಒಂದನೇ ಸೋಮೇಶ್ವರ ಕಲ್ಯಾಣ ಹೇಳುವಂತ ಹೊಸ ನಗರವನ್ನು ಕಟ್ಟಿ ಅದನ್ನ ರಾಜಧಾನಿಯನ್ನಾಗಿ ಮಾಡ್ಕೋತಾನೆ. ಕಲ್ಯಾಣಿ ಚಾಲುಕ್ಯರ ಸಂಸ್ಥಾಪಕ ಎರಡನೇ ತೈಲಪ. ಚೋಳರ ರಾಜಾದಿರಾಜನನ್ನು ಕೊಪ್ಪಂ ಎಂಬಲ್ಲಿ ಸೋಲಿಸಿದ ಕಲ್ಯಾಣಿ ಚಾಲುಕ್ಯರ ಅರಸ ಒಂದನೇ ಸೋಮೇಶ್ವರ. ಚೋಳರ ಅರಸನಾದಂತಹ ರಾಜಾದಿರಾಜನನ್ನು ಕೊಪ್ಪಂ ಹೇಳುವಂತಹ ಒಂದು ಯುದ್ಧದಲ್ಲಿ ಸೋಲಿಸ್ತಾನೆ. ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸ ಆರನೇ ವಿಕ್ರಮಾದಿತ್ಯ. ಶ್ರೀಲಂಕಾದ ಅರಸ ವಿಜಯಬಾಹುವಿನೊಂದಿಗೆ ಸಂಪರ್ಕ ಹೊಂದಿದ್ದ ಕಲ್ಯಾಣಿ ಚಾಲುಕ್ಯರ ಅರಸ ಆರನೇ ವಿಕ್ರಮಾದಿತ್ಯ ಶ್ರೀಲಂಕಾದ ವಿಜಯಬಾಹುವಿನೊಡನೆ ರಾಯಭಾರಿ ಸಂಬಂಧವನ್ನ ಹೊಂದಿದ್ದ. ಕಲ್ಯಾಣಿ ಚಾಲುಕ್ಯರಲ್ಲಿ ಭೂ ಕಂದಾಯದ ವ್ಯವಸ್ಥೆಗಾಗಿ ನೇಮಿಸಲಾಗಿದ್ದ ಅಧಿಕಾರಿ ಕಡಿತ ವೇರ್ಗಡೆ ಹೇಳುವಂತಹ ಅಧಿಕಾರಿಯ ನೇಮಕ ಆಗಿತ್ತು. ನೆಕ್ಸ್ಟ್, ಮೂರನೇ ಸೋಮೇಶ್ವರ ಬರೆದ ಸಂಸ್ಕೃತ ವಿಶ್ವಕೋಶ ಮಾನಸೋಲ್ಲಾಸ, ಇದನ್ನ ಮೂರನೇ ಸೋಮೇಶ್ವರ ಬರೆದಿರುವಂಥದ್ದು. ಕವಿ ರಹಸ್ಯ ಕೃತಿಯನ್ನ ಬರೆದಂಥವನು ಹಲಾಯುಧ, ಹಲಾಯುಧನ ಕವಿರಹಸ್ಯ. ನೆಕ್ಸ್ಟ್, ಸಾಮಾಜಿಕ ಕ್ರಾಂತಿಯ ಹರಿಕಾರ ಎಂದು ಕರೆಯಬಹುದಾದವರು ಬಸವಣ್ಣನವರು. ಇವರನ್ನ ಸಾಮಾಜಿಕ ಕ್ರಾಂತಿಯ ಹರಿಕಾರ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್, ಬೃಹದೀಶ್ವರ ದೇವಾಲಯ ಯಾರ ಕೊಡುಗೆ? ಚೋಳರ ಕೊಡುಗೆಯಾಗಿದೆ ಬೃಹದೀಶ್ವರ ದೇವಾಲಯ. ನೆಕ್ಸ್ಟ್, ಸಂಗಮ್ ಸಾಹಿತ್ಯದ ಪ್ರಕಾರ ಚೋಳರ ಮೂಲ ವಂಶದ ಮೂಲ ಪುರುಷ ಕರಿಕಾಲ ಚೋಳ. ಈತ ಸಂಗಮ್ ಸಾಹಿತ್ಯದ ಪ್ರಕಾರ ಈ ಒಂದು ಚೋಳ ವಂಶದ ಮೂಲ ಪುರುಷ ಆಗಿದ್ದಾನೆ. ಒಟ್ಟು ಎಪ್ಪತ್ತೈದು ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿಯಾದಂತಹ ಉಳಿದಂತಹ ಕ್ವಶನ್ಗಳನ್ನು ನಾವು ನೋಡ್ತಾ ಹೋಗೋಣ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.